ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಈ ವಿಡಿಯೋ ನೋಡ್ತಾ ನಿಮ್ಗೆ ಗೊತ್ತಾಗಿರ್ಬೋದು ನಾವೆಲ್ಲೋ ಹೊರಗೆ ಹೊರಟಿದ್ದೀವಿ ಅಂತ. ನೇಚರ್ ನೋಡ್ತಾ ಗೊತ್ತಾಗಿರತ್ತೆ ಬೆಂಗಳೂರು ಬಿಟ್ಟಂತೂ ಹೋಗ್ತಾ ಇದ್ದೀವಿ ಅಂತ. ಹೌದು, ಬೆಂಗಳೂರಿಂದ ಸ್ವಲ್ಪ ದೂರ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ಮಾಗಡಿ ದೇವಸ್ಥಾನಕ್ಕೆ. ಮಾಗಡಿಯಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೇ ಒಂದು ವರ್ಷದ ಹಿಂದೆ ಸಹ ಹೋಗಿದ್ದೆ, ಅದರದ್ದು ವ್ಲಾಗ್ ಕೂಡ ಇದೆ, ನೀವು ನೋಡ್ಬೋದು. ಯಾಕೆ ಹೋಗಿದ್ದು ಏನು ಅಂತ ಮುಂದೆ ತಿಳಿಸ್ಕೊಡ್ತೀನಿ.
ಜೇಜ ನೋಡಕ್ ಬಂದಿದ್ವಿ. ಎಲ್ಲಿಗೆ ಬಂದಿದ್ದಿ?
ಇವಾಗ ಜಸ್ಟ್ ನಾವು ದೇವಸ್ಥಾನ ರೋಡಿಗೆ ಎಂಟ್ರಿ ಆದ್ವಿ ಮಾಗಡಿಲಿ. ಒಂದು ಸೈಡ್ ಫುಲ್ ದೇವರಿಗೆ ಅಂದರೆ ಹಣ್ಕಾಯಿ ಮಾಡ್ಸೋಕ್ಕೆಲ್ಲ ಹಣ್ಕಾಯಿಗಳಾಗಿರ್ಬೋದು, ಇನ್ನೊಂದು ಸೈಡ್ ಫುಲ್ ತರಕಾರಿಗಳು. ಅವ್ರ ಗದ್ದೆಯಲ್ಲೇ ಬೆಳೆದಿರ್ತಾರಲ್ಲ, ಸಿಕ್ಕಾಪಟ್ಟೆ ಫ್ರೆಶ್ ಆಗಿರುತ್ತೆ, ಹಾಗೆ ತುಂಬ ಚೀಪಾಗಿ ಕೂಡ ಸಿಗುತ್ತೆ. ಚಾಟ್ಸ್ ಅಂಗಡಿ ನೋಡಿರ್ಬೋದು, ಆಟಿಕೆಗಳ ಅಂಗಡಿ, ಹಾಗೆ ಕಬ್ಬಿನ ಜ್ಯೂಸು ಅದು ಎಲ್ಲದೂ ಸಿಗುತ್ತೆ.
ಕುದುರೆ ಕುದುರೆ ಹೆಂಗ್ ಮಾಡೋದು? ಹೆಂಗೆ? ಇನ್ನೊಂದ್ಸತಿ.
ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣನೇ ಕುದುರೆ ಇತ್ತ ನೋಡಿದ್ಲು. ದೇವಸ್ಥಾನಕ್ಕೆ ಒಂದು ರೌಂಡ್ ಹೋಗಿ ಬರೋಣ, ಜನ ಜಾಸ್ತಿ ಇರ್ತಾರೆ, ಕ್ಯೂ ಇರುತ್ತೆ ಅಂತ ನಾವಂದರೆ ಐಶು ಬೇಡ, ಕುದುರೆ ನೋಡೋಣ ಕುದುರೆ ನೋಡೋಣ ಅಂತಿದ್ಲು.
ಬಾಬಾ ಕುತ್ಕೊಳ್ಳೋದಾರ ಕುತ್ಕೊಳ್ರಿ. ಏನಾಗಲ್ಲ, ಅವ್ರು ಇರ್ತಾರೆ. ಚಿನ್ನಿ ಕುತ್ಕೋಬೇಕು, ಕುಚ್ಚಿ. ಐಶು ಬಾಯ್.
ಅವಳು ನೋಡಿ, ಅವಳು ಗುಂಡಣ್ಣನು ಕರ್ಕೊಂಡು ಹೋಗಿದ್ದಾಳೆ ಕುದುರೆಗೆ. ಒಂಚೂರು ಭಯ ಇಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಕುದುರೆ ಪಾಪ ನೀನು ಪಾಪ ನೀನು ಅಂತಲೂ ಹೇಳ್ತಾ ಇದ್ಲಂತೆ. ಹಾಗೆ ಒಂದು ಅಂದರೆ ಸಣ್ಣ ರೌಂಡ್ ಅಷ್ಟೇ, ಒಂದು ರೌಂಡ್ ಮುಗಿಸ್ಕೊಂಡು ಬಂದ್ಲು ಇವಾಗ.
ಐಶು.
ಐಶುಗ್ ನಾನು ಕರೆದ್ರೂ ತಲೆ ಕೆಡಿಸ್ಕೋತಾ ಇಲ್ಲ ಅವಳು. ಅವಳು ಪಾಡಿಗೆ ಕುದುರೆ ಸವಾರಿ ಮಾಡ್ತಾ ಇದ್ದಾಳೆ ಆಯಿತಾ. ನನ್ನ ಕಡೆ ಅಮ್ಮ ಅಂತಲೂ ಒಂದ್ಸತಿ ನೋಡ್ಲೂ ಇಲ್ಲ, ತಿರುಗ್ಲೂ ಇಲ್ಲ, ಕರಿಲೂ ಇಲ್ಲ. ಅವಳ ಪಾಡಿಗೆ ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ. ಅವರು ನೋಡ್ಕೊಳ್ಳೋರು ಸ್ವಲ್ಪ ಹಿಂದೆ ಉಳಿದ್ರು ಆಯಿತಾ. ಈ ಕುದುರೆ ಎಲ್ಲೆಲ್ಲೋ ಹೋಗ್ತಾ ಇದೆ. ಕಾರು ನಿಲ್ಲಿಸಿದ್ರಲ್ಲ ಪಾರ್ಕಿಂಗ್, ಅಲ್ಲೆಲ್ಲ ಹೋಗ್ತಾ ಇದೆ. ಇಲ್ಲಿ ಚೇರ್ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಬಂದು ನಿಲ್ಲಬೇಕಿತ್ತು, ಅದು ಇನ್ನೂ ಮುಂದೆ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಆಮೇಲೆ ಓಡ್ ಬಂದು ಏ ರಾಣಿ ರಾಣಿ ನಿಂತ್ಕೊ ನಿಂತ್ಕೊ ಅಂತ ಹೇಳಿ ಅವ್ರು ಕರೆದು ಈ ಕಡೆ ಕರ್ಕೊಂಬಂದರು. ಇವರೊಬ್ಬರು ಸುಮ್ಮನೆ ಕೂತಿದ್ದಾರೆ, ಹೋದಲ್ಲಿ ಹೋಗಲಿ ಅಂತ ಅಂದ್ಬಿಟ್ಟು.
ಆಮೇಲೆ ಐಶು ಒಂಚೂರು ಭಯ ಪಟ್ಟಿಲ್ಲ ಅಂತೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲಂತೆ. ಆದರೆ ಏನು ಗೊತ್ತಾ, ಸಣ್ಣ ರೌಂಡ್ ಮಾತ್ರ, ಸ್ವಲ್ಪ ಜಾಸ್ತಿ ಹೊತ್ತು ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ. ಇಷ್ಟು ಸಣ್ಣ ರೌಂಡಿಗೆ 100 ರೂಪಾಯಿ ತೊಗೊಂಡ್ರು. ಏನಿಲ್ಲ, ಐಶು ಎಂಜಾಯ್ ಮಾಡ್ತಾಳೆ ಅಷ್ಟೇ. ಅವರಪ್ಪಗೆ ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು. ಸೊ ಹಾಗೆ ಅವರನ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ಒಂದು ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳಿಬಿಟ್ಟು, ಕಬ್ಬಿನ ಜ್ಯೂಸ ಹಾಲ ಏನೋ ಅಂತಾರಲ್ಲ, ಅದನ್ನು ಕುಡಿಯೋಣ ಅಂತ ಬಂದ್ವಿ. ಇಲ್ಲಿ ಚೇಂಜ್ ಇಲ್ಲ ಆಯಿತಾ, ಪುಣ್ಯಕ್ಕೆ ಫೋನ್ಪೇ ಎಲ್ಲ ಇದೆ ಇಲ್ಲಿ, ಆದರೆ ನಮಗೆ ಚೇಂಜ್ ಬೇಕಿತ್ತು. ಅಂದರೆ ದೇವಸ್ಥಾನದಲ್ಲಿ ಕಾಣಿಕೆ ಹಾಕೋಕ್ಕಾಗಿರ್ಬೋದು, ಅದಕ್ಕೆಲ್ಲ ಇವಾಗ ಸ್ವಲ್ಪ ಕ್ಯಾಶ್ ಇಟ್ಕೋಬೇಕು ಅಂತ ಇವ್ರು ಅಂದ್ಕೊಂಡ್ರೆ ಎಲ್ಲೂ ಚೇಂಜ್ ಸಿಗ್ತಿಲ್ಲ. ಹಾಗಾಗಿ ಇವಾಗಲೇ ತರಕಾರಿನೂ ತೊಗೊಂಬಿಡು ಅಂತಿದ್ರು. ಬೇಡ ಬೇಡ, ಸಂಜೆ ತೊಗೋತೀನಿ, ನಾವು ದೇವಸ್ಥಾನಕ್ಕೆ ಹೋಗೋದು ಬದಲು ಹಿಂಗಿದ್ದೇ ಎಲ್ಲ ಮಾಡ್ತಾಯಿದ್ದೀವಿ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಆಮೇಲೆ ಸಿಕ್ಕಾಪಟ್ಟೆ ಜನ ಆಗತ್ತೆ, ಕ್ಯೂ ಅಲ್ಲಿ ನಿಲ್ಲಬೇಕು ಅಂತ. ಯಾಕೆಂದರೆ 1:30 ಕ್ಲೋಸ್ ಬೇರೆ ದೇವಸ್ಥಾನ, 8:30ರಿಂದ 1:30 ತನಕ ಓಪನ್ ಇರುತ್ತೆ ಬೆಳಗ್ಗೆ. ಹಾಗಾಗಿ ಬೇಗ ದೇವ್ರ ದರ್ಶನ ಒಂದು ಮಾಡ್ಕೊಂಬಿಡೋಣ ಅಂತ. ಇಲ್ಲಿ ಧೂಮಪಾನ ಎಲ್ಲ ಮಾಡಿದ್ರೆ ದೇವಸ್ಥಾನದ ಸರೌಂಡಿಂಗಲ್ಲೆಲ್ಲ 200 ರೂಪಾಯಿ ನೋಡಿ ದಂಡ ಹಾಕ್ತಾರೆ. ಮತ್ತು ಅದನ್ನೆಲ್ಲ ಓದ್ಬಿಟ್ಟು ಮಾಡಬೇಡಿ ಅಂತೆಲ್ಲ ಇವ್ರಿಗೆ ಹೇಳ್ತಾ ಇದ್ದೆ. ಇವರೇನು ಹಂಗಿದ್ದ ಕೆಲಸ ಮಾಡಲ್ಲ, ಸುಮ್ಮನೆ ಅವ್ರಿಗೆ ರೇಗಿಸ್ಕೊಂಡು ಬರ್ತಾಯಿದ್ದೆ. ಮತ್ತು ಇಲ್ಲಿ ದೃಷ್ಟಿ ಆಗಬಾರ್ದು ಅಂತ ಹೇಳಿಬಿಟ್ಟು ಈ ಥರ ನಾಮ ಬಳ್ದೇ ಬಳಿತಾರೆ, ಅಂದರೆ ಹಚ್ಚೇ ಹಚ್ತಾರೆ. ಹೋದ ಸತಿ ಐಶುಗೆ ಮಾತ್ರ ಹಚ್ಚಿದ್ರು, ನಮಗೇನು ಬೇಡ ಬೇಡ ಅಂತ ಹೇಳಿದ್ವಿ. ಈ ಸತಿನೂ ಬೇಡ ಬೇಡ ಅಂತಿದ್ರು. ಏ ದೃಷ್ಟಿ ಏನು ಆಗಲ್ಲಮ್ಮ, ಬಾ ಹಚ್ಕೋ ಅಂತ ಆದರೂ ಅಂತ ಹೇಳಿದ್ರು. ಆಮೇಲೆ ನಮ್ಮ ಕೈಲಾದಷ್ಟು ನಾವು ಕಾಣಿಕೆ ಅವರಿಗೆ ಕೊಟ್ಟು ಬರ್ಬೋದು, ಒಂದು 50 ರುಪೀಸ್ ಏನೋ ಕೊಟ್ಟು ಅವ್ರ ಹತ್ರ ಚೇಂಜ್ ಇಸ್ಕೊಂಡು ಬಂದ್ವಿ. ನೋಡಿ ನನಗೂ ಬಳ್ದಿದ್ದಾರೆ, ದೊಡ್ಡಕ್ಕೆ ನಾಮ ಹಾಕಬೇಡಿ ಸಣ್ಣಕ್ಕೆ ಬರೀರಿ ಅಂತ ಹೇಳಿದೆ, ಹಾಗೆ ಹಾಕಿದ್ರು. ನೋಡಿ ಇಲ್ಲಿ ಯಾವುದೇ ಜಾತಿ ಜನಾಂಗ ಅಂತ ಭೇದ ಭಾವ ಇಲ್ಲ, ಯಾರು ಬೇಕಾದರೂ ದೇವ್ರ ದರ್ಶನ ಮಾಡ್ಬೋದು ಅಂತ ದೊಡ್ಡಕ್ಕೆ ಬೋರ್ಡ್ ಹಾಕಿದ್ದಾರೆ ಎಂಟ್ರಿಲೇ. ಅದನ್ನು ಓದಿನೇ ಖುಷಿ ಆಯಿತು. ಕಲ್ಯಾಣಿ ಅಲ್ಲಿಗೊಂದು ಯಾವಾಗಲೂ ಅಲ್ಲಿ ಗೇಟ್ ಕ್ಲೋಸ್ ಮಾಡಿರ್ತಾರೆ, ಹೋಗೋಕ್ಕೆ ಆಗಲ್ಲ. ಈ ಸತಿ ಹೋಗೋಕ್ಕೆ ಆಗಲೇ ಇಲ್ಲ, ನಾನು ನೋಡಲೇ ಇಲ್ಲ ಅದು ಹೆಂಗೋ ಕ್ಲೋಸ್ ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ದೇವಸ್ಥಾನದ ಒಳಗೆ ವೀಡಿಯೋ ಅಲೋ ಇಲ್ಲ, ಇದಿಷ್ಟು ವೀಡಿಯೋ ಮಾಡ್ತಾಯಿದ್ದೆ ಗರುಡ ದೇವ್ರದ್ದು. ಅಷ್ಟೊತ್ತಿಗೆ ನಾವು ಗರುಡೋತ್ಸವ ನೋಡೋಕ್ಕೆ ಬಂದಿರೋದು. ಹೋದ ಸತಿನೂ ಕರೆದಿದ್ರು ಕೋಮಲಕ್ಕ ಈ ಫಂಕ್ಷನಿಗೆ, ಹಾಗಾಗಿ ಹೋದ ಸತಿ ಲೇಟಾಗಿತ್ತು ಆಯಿತಾ, ಇಲ್ಲಿಂದ ನಾವು ಜಾಯ್ನ್ ಆಗಿದ್ದು. ಈ ಸತಿ ಬೇಗ ಬನ್ನಿ, ಚೆನ್ನಾಗಿರತ್ತೆ, ಒಂದು ಅಲಂಕಾರ, ದೇವ್ರ ಅಲಂಕಾರ ಎಲ್ಲ ನೀವು ನೋಡ್ಬೋದು ಅಂತ ಹೇಳಿದರು. ಆಯ್ತು ಅಂತ ಬೇಗ ಹೋಗಿದ್ವಿ. ಆದರೂ ಅಯ್ಯೋ ದೇವರೇ ಪೂಜೆ ಸ್ಟಾರ್ಟ್ ಆಗೋಯ್ತಾ, ಈ ಸತಿನೂ ಅದನ್ನೆಲ್ಲ ನೋಡೋದು ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡು ಬಂದೆ ಹೊರಗೆ. ಬೇರೆ ದೇವ್ರ ದರ್ಶನನೂ ಮಾಡಿಲ್ಲ, ಅದು ಗರುಡ ದೇವ್ರನ್ನ ನೋಡಿಬಿಟ್ಟು ಓಡಿ ಬಂದ್ವಿ. ಅಷ್ಟೊತ್ತಿಗೆ ನೋಡಿದ್ರೆ ಕೋಮಲಕ್ಕ ಮನೆ ಕಡೆಯವರೆಲ್ಲ ಯಾರೂ ಇರಲೇ ಇಲ್ಲ. ನಾನು ಇದ್ಯಾರಪ್ಪ ಅಂತ ಮತ್ತೆ ಅಂದ್ಕೊಂಡ್ವಿ, ಇದು ಬೇರೆ ಅವ್ರದ್ದು ಇರಬೇಕು, ಅಂದರೆ ತುಂಬ ಜನ ಹರಕೆ ಹೊತ್ತುತ್ತಾ ಇರ್ತಾರಲ್ವ, ಇದು ನಮ್ಮನ್ನು ಕರೆದ್ರಲ್ಲ ಫಂಕ್ಷನ್ಗೆ, ಅವ್ರ ಮನೆಯವ್ರದ್ದಲ್ಲ, ಇದು ಯಾರ್ದೋ ಬೇರೆಯವ್ರದ್ದು ಅಂತ ಅಂದ್ಬಿಟ್ಟು ನಾವು ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ನಾವು ದೇವ್ರ ದರ್ಶನ ಮುಗಿಸಿ ಬರೋಷ್ಟೊತ್ತಿಗೆ ಇಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ದೇವ್ರ ಅಲಂಕಾರ ಆಗಿರ್ಬೋದು, ಹಣ್ಕಾಯಿ ಅದನ್ನೆಲ್ಲ ಮಾಡ್ತಾಯಿದ್ರು. ಅದನ್ನ ನೋಡ್ತಾ ನೋಡ್ತಾನೆ ನನಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತು. ದೇವ್ರ ದರ್ಶನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಜನ ಜಾಸ್ತಿ ಇತ್ತು, ಕ್ಯೂವಲ್ಲಿದ್ವಿ. ಆದ್ರೂ ದೇವ್ರನ್ನ ಹತ್ತಿರದಿಂದ ನೋಡೋ ಭಾಗ್ಯ ನಮಗೆ ಸಿಕ್ತು. ಹಾಗೆ ಕೋಮಲಕ್ಕ ಪೂಜೆ ಮಾಡಿಸಿದ್ರಲ್ಲ, ಅವ್ರ ಜೊತೆ ಹೋಗಿದ್ವಿ. ಅವರು ದೇವ್ರ ಗುಡಿ ಹತ್ತತ್ರ ತನಕನೂ ಆಲ್ಮೋಸ್ಟ್ ಗುಡಿ ಹತ್ರನೇ ಹೋಗಿಬಿಟ್ಟು ದೇವ್ರ ದರ್ಶನ ಮಾಡಿಸಿ ಕರ್ಕೊಂಬಂದರು. ನಮಗೆ ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನನಗೆ ಖುಷಿ ಅಂತೂ. ಕಣ್ಣಲ್ಲಿ ಒಂದು ಸ್ವಲ್ಪ ನೀರೇ ತುಂಬ ಹೋಗಿತ್ತು ನನಗೆ ದೇವ್ರನ್ನ ಅಷ್ಟು ಹತ್ತಿರದಲ್ಲಿ ನೋಡಿದ್ದು. ಮತ್ತು ಈ ಗರುಡ ರಥೋತ್ಸವ ಏನಿದೆ ಅದನ್ನ ನೋಡೋದೇ ಒಂದು ದೊಡ್ಡ ಪುಣ್ಯ ಅಂತ ಅನ್ಬೋದು. ಯಾಕೆಂದರೆ ಈ ಥರದ್ದೆಲ್ಲ ಲೈಫಲ್ಲಿ ನೋಡ್ತೀನಿ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಕೋಮಲಕ್ಕ ಕರೆದಿದ್ದಕ್ಕೆ ನಾವಲ್ಲಿ ಹೋಗಿ ಅದನ್ನು ನೋಡಿದ್ದೇ ನಮ್ಮ ಭಾಗ್ಯ ಅಥವಾ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಪೂಜೆ ಸ್ಟಾರ್ಟ್ ಆಯಿತು, ನೀವು ಕೂಡ ಎಂಜಾಯ್ ಮಾಡಿ. ರಾ ಆಗೇ ಇಡ್ತೀನಿ ವಿಡಿಯೋ, ಜಾಸ್ತಿ ಕ್ಲಿಪ್ಪಿಂಗ್ ಅಂದರೆ ವಾಯ್ಸ್ ಓವರ್ ಕೊಡಲ್ಲ. ಅಲ್ಲಿ ಏನೇನು ನಡೆಯುತ್ತೆ ಅಂತ ನೀವು ಅನುಭವಿಸ್ಬೋದು. ಹಾಗಾದರೆ ಇವರೇ ನೋಡಿ ಕೋಮಲಕ್ಕ, ಅವ್ರ ಹಸ್ಬೆಂಡ್ ಮತ್ತು ಅವ್ರ ಮನೆ ಕಡೆಯವರೆಲ್ಲ ಸೇರಿಬಿಟ್ಟು ಈ ಪೂಜೆನ ನಡೆಸ್ತಾ ಇರೋದು. ಗರುಡ ದೇವರು, ಅದ್ರ ಮೇಲೆ ಶ್ರೀ ರಂಗನಾಥ ಸ್ವಾಮಿ ಅವ್ರದ್ದು ರಥೋತ್ಸವ. ಅಂದರೆ ಇದು ಈ ರಥನ ಇಡೀ ಮಾಗಡಿ ದೇವಸ್ಥಾನ ಇದೆಯಲ್ವಾ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಹೊರ ಸುತ್ತಲ್ಲಿ ಫುಲ್ ಒಂದು ರೌಂಡ್ ಬರ್ತಾರೆ. ಮಧ್ಯ ಮಧ್ಯ ತೆಂಗಿನಕಾಯಿ ಹೊಡೆಯೋದು ಮತ್ತು ಹೀಗೆ ಜಾತ್ರೆ ಥರ ಅಂತಲೇ ಅನ್ಬೋದು. ಇದ್ರಲ್ಲಿ ನಾನು ಏನಾದರೂ ತಪ್ಪು ಹೇಳಿದ್ರೆ ಸಾರಿ, ಇದು ನಂಗೆ ಹಸ್ಬೆಂಡ್ ಹೇಳಿದ್ದು, ಅದನ್ನೇ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಮೆರವಣಿಗೆ ಸ್ಟಾರ್ಟ್ ಆಯಿತು, ನೀವು ಕೂಡ ಎಂಜಾಯ್ ಮಾಡಿ.
ಆಗಲ್ಲ, ಇನ್ನು ಮುಂದೆ ಬರ್ಬೇಕು.
ಫುಲ್ ಒಂದು ರೌಂಡ್ ಹೊರ ಸುತ್ತಾದಮೇಲೆ ಮತ್ತೆ ಹಣ್ಕಾಯೆಲ್ಲ ಮಾಡಿ ಪೂಜೆ ಮಾಡ್ತಾರೆ ಅಷ್ಟೇ. ಆಮೇಲೆ ಇಲ್ಲಿ ಗಮ್ಮತ್ತೊಂದು ಊಟ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಅಯ್ಯೋ ಜಾಸ್ತಿ ವೀಡಿಯೋ ಮಾಡಿದ್ದೀನಿ ಜಾಸ್ತಿ ಅಂತ ಅನಿಸ್ತಿತ್ತು. ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯಿತು ಅಯ್ಯೋ ಜಾಸ್ತಿ ವೀಡಿಯೋನೇ ಮಾಡಲಿಲ್ವಲ್ಲ ಅಂತ. ಆದರೂ ನಾನು ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮನೆಗೆ ಬಂದು ಪಾರ್ಕಿಗೆಲ್ಲ ಹೋಗಿ ಆಮೇಲೆ ಇವಾಗ ಸಂಜೆ ತರಕಾರಿ ಎಲ್ಲ ತಂದಿದ್ನಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಫ್ರೆಶ್ ಇತ್ತು ತರಕಾರಿ, ಹಾಗಾಗಿ ಎಲ್ಲ ಒಂದೊಂದು ಕೆಜಿ ತೊಗೊಂಡ್ವಿ. ಹೀರೆಕಾಯಿ ಎಲ್ಲ 30 ರೂಪಾಯಿ ಕೆ ಜಿಗಷ್ಟೇ. ನಮಗೆ ಹೆಲ್ಪರಾಗಿ ನಮ್ಮ ಐಶು ಇದ್ದಾಳೆ, ಅವಳು ಕೂಡ ಹೆಲ್ಪ್ ಮಾಡ್ತಾಳೆ ಪಾಪ. ನಾವು ಹೇಳಿದ ಕೆಲಸ ಅಂದರೆ ಹೇಳೋದೇ ಬೇಡ ಇದು ಮಾಡು ಅಂತ, ಅದನ್ನು ಅವಳು ಉಪದ್ರನೋ ಅಥವಾ ನಮ್ಗೆ ಹೆಲ್ಪು ಏನೋ ಒಂದು ಮಾಡ್ತಿರ್ತಾಳೆ. ನನ್ನ ಎಲ್ಲ ಕೆಲಸದಲ್ಲೂ ಅವಳು ಇದ್ದೇ ಇರ್ತಾಳೆ. ಇದನ್ನೆಲ್ಲ ಅಂದರೆ ಬೀನ್ಸಿಂದೆಲ್ಲ ನಾರು ತೆಗೀದೆ ಇಟ್ಟರೆ ಮತ್ತೇನಾದರೂ ಪಲ್ಯ ಮಾಡಬೇಕು ಅಥವಾ ಸಾಂಬಾರು ಮಾಡಬೇಕು ಅಂದಾಗ ಆವಾಗ ನಾರು ತೆಗಿಯೋಕ್ಕೆ ಉದಾಸೀನ ಆಗುತ್ತೆ, ಅಯ್ಯೋ ಯಾರು ಮಾಡ್ತಾರೆ ಅಂತ. ಹಾಗಾಗಿ ತಂದಿದ್ದ ದಿನವೇ ಅದನ್ನೆಲ್ಲ ಕ್ಲೀನ್ ಮಾಡಿರೋದೇ ಒಂಥರ ಬೆಸ್ಟ್. ಮತ್ತು ಅಲ್ಲಿ ಆಟಿಕೆ ಇತ್ತಲ್ಲ, ಫೋನ್ ತೊಗೊಂಬಂದಿದ್ಲು. ಏನು ಬೇಕಾದ್ರೆ ತೊಗೊಂಡ್ರೆ ಈ ಫೋನ್ ಹಿಡ್ಕೊಂಬಂದಿದ್ಲು. ಅದನ್ನು ಇವತ್ತೇ ಹಾಳು ಮಾಡಿ ಆಯಿತು, ಅದರದ್ದು ಗತಿ ಹರೋ ಗತಿ ಆಗೋಗಿದೆ. ಮತ್ತು ಅಲ್ಲಿ ಅವರು ಪ್ರಸಾದ ಎಲ್ಲ ಕೊಟ್ಟಿದ್ದರು ದೇವಸ್ಥಾನದಲ್ಲಿ, ಅದನ್ನು ಮುಡಿಸಿದ್ದೆ. ದೊಡ್ಡ ಹೂವು, ಅವಳ ಜುಟ್ಟೆಲ್ಲ ಸಣ್ಣ, ಹೂವೇ ದೊಡ್ಡ. ನಾನು ಮುಡ್ಕೊಂಡಿದ್ನಲ್ಲ ಹೂವು, ಹಾಗಾಗಿ ಅವಳಿಗೆ ಮುಡಿಸ್ದೆ. ನಾನು ಮನೇಲಿಲ್ಲ ಅಂದರೆ ನೋಡಿ ಮನೆ ಪರಿಸ್ಥಿತಿ ಯಾವ ಥರ ಇದೆ ಅಂತ. ನನ್ನ ತಮ್ಮ ಅವ್ರ ತಮ್ಮ ಇಬ್ಬರು ಮನೆಯಲ್ಲೇ ಇದ್ದರು. ಮನೆ ನಾನು ಹೆಂಗೆ ಬಿಟ್ಟೋಗಿದ್ದೆ ಹಾಗೆ ಇತ್ತು. ಬೆಳಗ್ಗೆ ತಿಂಡಿ ತರಿಸಿದ್ದಲ್ಲ ಅದದ್ದು ಹಾಗೆ ಇತ್ತು, ಅವರು ಡಸ್ಟ್ಬಿನ್ನಿಗೂ ಹಾಕಿರಲಿಲ್ಲ, ಏನೂ ಇಲ್ಲ. ಅದನ್ನೇ ತಮಾಷೆ ಮಾಡ್ತಾಯಿದ್ದೆ, ನಾನು ಮನೇಲಿಲ್ಲ ಅಂದರೆ ಮನೆ ಪರಿಸ್ಥಿತಿ ಹರೋಗತಿ ಅಂತ ಅಂದ್ಬಿಟ್ಟು. ರಾತ್ರಿ ಊಟಕ್ಕೆ ಬಂದುಬಿಟ್ಟು ಹೊರಗಡೆಯಿಂದ ತರಿಸಿದ್ವಿ. ಗೀ ರೈಸು ಮತ್ತು ಚಿತ್ರಾನ್ನ, ಇಡ್ಲಿ, ವಡೆ ಅದೆಲ್ಲ ಸಿಗತ್ತೆ. ಐಶುಗೆ ರಾಗಿ ಅಂಬ್ಲಿ ಮಾಡಿದ್ದೆ, ಯಾಕೆಂದರೆ ಮಧ್ಯಾಹ್ನನೂ ಫಂಕ್ಷನ್ ಊಟ ಮಾಡಿದ್ಲಲ್ಲ, ಹಾಗಾಗಿ ರಾತ್ರಿ ರಾಗಿ ಅಂಬ್ಲಿನೇ ಬೆಸ್ಟ್ ಅವಳಿಗೆ. ಯಾವಾಗಲೂ ಹಾಗೆ ಮಾಡ್ತೀನಿ ಸಾಮಾನ್ಯ, ಎಲ್ಲರೂ ಹೋಗಿ ಬಂದರೆ ರಾಗಿ ಅಂಬ್ಲಿ ಕೊಟ್ಬಿಡ್ತೀನಿ. ಮತ್ತು ಗೀ ರೈಸ್ ಎಲ್ಲ ತಿನ್ನೋಕ್ಕಾಗಲ್ಲ ಆಯಿತಾ, ಹೆವಿ ಖಾರ ಮಾಡ್ತಾರೆ ಇಲ್ಲಿ. ಈ ಥರ ಚಟ್ನಿ ಕೊಡ್ತಾರೆ, ಅದ್ರಲ್ಲಿ ತಿಂದ್ರೇ ಮಜಾ ಇರೋದು ಇದು. ಅಂದರೆ ಈ ಚಟ್ನಿನೇ ಟೇಸ್ಟ್ ಅಂತಲೇ ಹೇಳ್ಬೋದು. ಇವ್ರದ್ದು ಉಲ್ಟಾ ಕಾಂಬಿನೇಷನ್ ನನ್ನ ಹಸ್ಬೆಂಡಿಂದು, ಉಪ್ಪಿನಕಾಯಿ ಅಂತೆ ಮೊಸರಂತೆ ಆ ಗೀ ರೈಸಿಗೆ.
ಯಬ್ಬ, ಈ ಥರ ಕಾಂಬಿನೇಷನಲ್ಲೂ ತಿಂತಾರಾ ಅಂತ ಕೇಳ್ತಾ ಇದ್ದೆ. ನೀನು ಸುಮ್ಮನೆ ಇರೋದು, ಖಾರ ಇರುತ್ತೆ, ಎದೆ ಉರಿ ಬರುತ್ತೆ, ನಾನು ಹೀಗೆ ತಿನ್ನೋದು ಅಂತ ಹೇಳ್ಬಿಟ್ಟು ತಿನ್ನೋಕ್ಕೋದ್ರು. ಯಬ್ಬಾ ಅಂತ ಅಂತ ಇದ್ದೆ, ನಾನು ತಮಾಷೆ ಮಾಡ್ತಾಯಿದ್ದೆ. ಇವಳು ಇಲ್ಲಿ ಏನು ಎಳಿಬೋದು, ಯಾವ ವಸ್ತುನ ಹಾಳು ಮಾಡ್ಬೋದು, ನಾನು ಯಾವ್ದು ವಸ್ತುನ ಆಟ ಆಡೋಕ್ಕೆ ತೊಗೋಬೋದು ಅಂತ ಸ್ಕೆಚ್ ಹಾಕ್ತಾ ಇದ್ದಾಳೆ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದಾಯ್ತಾ ಒಂದು 5 ಥರ ಡ್ರೈ ಫ್ರೂಟ್ಸು ಈ ಥರ ಬಾಕ್ಸಲ್ಲಿ ಕೊಟ್ಟಿದ್ದರು. ಚೆನ್ನಾಗಿದೆ, ಬಾಕ್ಸು ಚೆನ್ನಾಗಿದೆ, ಡ್ರೈ ಫ್ರೂಟ್ಸ್ ಹೇಗೂ ಚೆನ್ನಾಗಿರುತ್ತೆ. ಆಮೇಲೆ ಊಟ ಎಲ್ಲ ಮಾಡಿ ಒಂದು ಸತಿ ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ರೆ ನನ್ನ ದಿನ ಮುಗೀತು. ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.